ಎಲ್ಲರಿಗೂ ನಮಸ್ಕಾರ. ಈ ನಿಮ್ಮ ರಾಜ್ಕುಮಾರು ನಾಳೆದು ಶುಕ್ರವಾರ ದಿನ ವರಮಹಾಲಕ್ಷ್ಮಿ ಹಬ್ಬ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು. ನಾನು ಹೇಳಬೇಕಾದೇನಿಲ್ಲ. ಎಲ್ಲ ನನ್ನ ಅಭಿಮಾನಿ ದೇವರುಗಳು, ನನ್ನ ಸಹೋದರ ಸಹೋದರಿಯರು ಪ್ರತಿಯೊಂದು ಮನೆಯಲ್ಲೂ ಅವರದೇ ಆದಂಥ ಒಂದು ಪೂಜೆ ಕಾರ್ಯಕ್ರಮವನ್ನು ಕೈಗೊಂಡು ಮಾಡ್ತಿರ್ತಾರೆ. ಆ ದೇವರು, ಆ ಭಗವಂತ ನಮ್ಮ ಈ ಈ ಈ ರಾಜ್ಕುಮಾರ್ ಅವರು ಯಾವ ರೀತಿ ಅವರು ಹೇಳಿದ್ದಾರೆ ಅನ್ನೋದನ್ನು ಅವರು ಅರಿತ್ಕೊಂಡು ಪ್ರತಿಯೊಂದು ಮನೆಯಲ್ಲೂ ನಮ್ಮ ಈ ಈ ಈ ಹಬ್ಬನ, ವರಮಹಾಲಕ್ಷ್ಮಿ ಹಬ್ಬನ ಅವರು ಸಂತೋಷದಿಂದ ಮಾಡಿ ಎಲ್ಲರೂ ಆರೋಗ್ಯವಾಗಿ ಇರಬೇಕು ಅಂತ ನನ್ನ ಆ ದೇವರಲ್ಲಿ ಬೇಡ್ಕೊತಾ ಇದ್ದೀನಿ. ಅದೇ ನನ್ನ ಆಸೆ. ಎಲ್ಲ ನನ್ನ ಈ ಕನ್ನಡ ಅಭಿಮಾನಿ ದೇವರುಗಳಿಗೆ ನನ್ನ ನಮಸ್ಕಾರ ಮಾಡಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಬಯಸ್ತಾ ಇದ್ದೀನಿ. ಇದೇ ನಿಮ್ಮ ರಾಜ್ಕುಮಾರ್ ಅವರ ಈ ಮಾತು. ಎಲ್ಲರಿಗೂ ನಮಸ್ಕಾರ. ಅಭಿಮಾನಿ ದೇವರುಗಳೇ, ನಮಸ್ಕಾರ, ನಮಸ್ಕಾರ.